Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು Suni birthday preparation vlog ಆಗಿರುತ್ತೆ. ಆ, ಸುನಿಗೆ ಈ ಸತಿ thirty five years, so almost ಹತ್ತು ವರ್ಷದಿಂದ ಅವ್ರು ನನ್ನ ಜೊತೆನೇ ಬರ್ಡೇ ಮಾಡ್ಕೋತಾ ಇದ್ದಾರೆ. ಸೊ ಇವತ್ತಿನ ಬರ್ಡೇ ಮಿಡ್ ನೈಟ್ ಸೆಲೆಬ್ರೇಷನ್ ಹೇಗಿರುತ್ತೆ ಏನು ಅಂತ. ಆ್ಯಂಡ್ ಅವ್ರು ಒಂದು ಬಟ್ಟೆ ಕೂಡ ಅವ್ರ ಬರ್ತಡೇದೇನು ತೊಗೊಂಡಿರಲಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ನಾವು ಈವ್ನಿಂಗ್ ನಾನು, ರಂಜು, ಆಮೇಲೆ ಸೋನು ಮತ್ತು ಗೋಪಿ ಅಣ್ಣ ಹೋಗಿದ್ವಿ ಝೂಡಿಯೋಗೆ. ಸರಿ ಅಲ್ಲೇ ಒಂದು ಜೊತೆ ಬಟ್ಟೆ ತೊಗೊಂಬಂದ್ಬಿಡೋಣ ಅಂದ್ಬಿಟ್ಟು. ಆ್ಯಂಡ್ ಗೋಪಿ ಅಣ್ಣ ಕೂಡ ನೋಡ್ತಾಯಿದ್ರು ಯಾವ್ದಾದ್ರು ಬಟ್ಟೆ ತೊಗೊಳ್ಳೋಣ ಅಂತ. ಆ್ಯಂಡ್ ಹೋಗಿದ್ವಿ, ತುಂಬ ಆಫರ್ ನಡೀತಾಯಿತ್ತು. ಸರಿ ಆಯಿತು, ವೀರುಗೊಂದು ಪಾಪುಗೊಂದು ತೊಗೊಳ್ಳೋಣ ಅಂದ್ಬಿಟ್ಟು ಹಾಗೆ ನೋಡ್ತಾಯಿದ್ವಿ. ಆ್ಯಂಡ್ ತುಂಬ ಜನ ಯಾಕೆ ವ್ಲಾಗ್ ಹಾಕಿಲ್ಲ ಅಂತ ಕೇಳ್ತಾ ಇದ್ದೀರಾ. ಕಮಿಂಗ್ ಡೇಸಲ್ಲಿ ನಿಮಗೆ ಗೊತ್ತಾಗುತ್ತೆ. ಆ, ಸ್ವಲ್ಪ ಬ್ಯುಸಿ ಇದೆ, ಸೊ ಹಾಗಾಗಿ ಆ್ಯಂಡ್ ವ್ಲಾಗ್ ಮಾಡೋ ಅಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ, ಹಾಗಾಗಿ ನಾನು ವ್ಲಾಗ್ ಮಾಡಿಲ್ಲ. ಬಟ್ ಇದು ಒಂಥರ ಸ್ಪೆಷಲ್ ಡೇ, ಸುನಿ ಬರ್ಡೇ ಅಂದರೆ ನನ್ನ ಬರ್ಡೇಗಿಂತ ಒಂಥರ ಎಕ್ಸೈಟ್ಮೆಂಟ್ ಇರುತ್ತೆ. ಸೊ ಹಾಗಾಗಿ ಆವತ್ತಿನ ಡೇ ಒಂದು ಸ್ವಲ್ಪ ಸ್ವಲ್ಪ ಅದು ಫುಲ್ ನನಗೆ ಶೂಟ್ ಮಾಡೋಕ್ಕೊಳಕ್ಕಾಗಿಲ್ಲ, ಎಷ್ಟಾಗುತ್ತೆ ಅಷ್ಟು ಶೂಟ್ ಮಾಡಿದ್ದೀನಿ. ಇವರೆಲ್ಲ ನಂಗೆ ಹೆಲ್ಪ್ ಮಾಡಿದ್ದಾರೆ, ರಂಜು ಆಗಿರ್ಬೋದು, ಸೋನು, ಗೋಪಿ ಅಣ್ಣ, ನಿತಿನ್ ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ ಬರ್ಡೇಗೆ. ನಾನೇನು ಪ್ರಿಪ್ರೇ ಪ್ರಿಪ್ರೇಷನ್ ಮಾಡ್ಕೊಂಡಿರಲಿಲ್ಲ. ಲಾಸ್ಟ್ ಮಿನಿಟಲ್ಲಿ ಅಂದ್ಕೊಂಡಿದ್ದು ಒಂದು ಸಿಂಪಲಾಗಿ ಒಂದು ಜೊತೆ ಬಟ್ಟೆ ಕೊಟ್ಬಿಟ್ಟು ಒಂದು ಪುಟಾಣಿದೇನಾದರೂ ಕೇಕ್ ಕಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಬಟ್ ನೋಡಿದ್ರೆ ತುಂಬ ಚೆನ್ನಾಗೇ ಆಯಿತು ಬರ್ಡೇ. ನೀವು ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಆ್ಯಂಡ್ ನೀವು ಇವಾಗ ಸೇಲ್ ಟೈಮಲ್ಲಿ ಹೋಗಿದ್ರಾ ಅಂತ. ರಂಜು ವೀರು ಒಂದು ಶರ್ಟ್ ಕೂಡ ತಂದಿದ್ಲು, ವೈಟ್ ಆ್ಯಂಡ್ ಪಿಂಕ್, ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾನು ಇದು ತೊಗೊಂಡೆ ವೀರುಗೆ. ತುಂಬ ಒಂಥರ ಬಟ್ಟೆ ಚೆನ್ನಾಗಿತ್ತು, ಕ್ವಾಲಿಟಿ ಒಂಥರ. ಅವನಿಗೆ ಈ ಕಲರಲ್ಲಿ ಇಲ್ಲ, ಅವನಿಗೆ ಶರ್ಟ್ಗಳು ಹಾಕಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ಇದು ಒಂಥರ ಚೆನ್ನಾಗಿತ್ತು, ಬಟ್ ತುಂಬ ಡಲ್ ಅಂತ ಅನ್ನಿಸ್ತಾ ಇತ್ತು. ಎತ್ಕೊಂಡೆ, ಆಮೇಲೆ ಬೇಡ ಅಂತ ವಾಪಸ್ ಇಟ್ಬಿಟ್ಟು ಆರೆಂಜ್ ಕಲರ್ದೇ ಎತ್ಕೊಂಡ್ಬಿಟ್ಟೆ. ಆಮೇಲೆ ಹುಡ್ಗೀರ್ ಬಟ್ಟೆ ಸಖತ್ತಾಗಿರುತ್ತೆ, ಅವ್ರಿಗೆ ಸೆಟ್ಸ್ ಎಲ್ಲ ಇರುತ್ತೆ. ಆ್ಯಂಡ್ ಒಳ್ಳೊಳ್ಳೆ ಕ್ಯೂಟ್ ಕ್ಯೂಟ್ ಫ್ರಾಕ್ ಇರುತ್ತೆ. ಗೊಂಬೆಗೂ ಒಂದು ಕೊಡ್ಸೋಣ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಒಂದು ಪಿಂಕ್ ಕಲರ್ ಕೋಟ್ ಸೆಟ್ ಇತ್ತು, ಬಟ್ ಅದು ಬೇಡ ಅಂತ ಅಂದರು, ಸ್ವಲ್ಪ ದೊಡ್ಡದಾಗುತ್ತೆ ಅಂತ. ಇನ್ನು ಸ್ವಲ್ಪ ದಿನ ಅವಳು ಇನ್ನೊಂಚೂರು ಗುಂಡು ಗುಂಡಗಾದ್ಮೇಲೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಆಮೇಲೆ ಸರಿ ಒಂದು ಪೀಸ್ ಬ್ಲ್ಯಾಕ್ ಫ್ರಾಕ್ ಇತ್ತು, ಅದು ಅಷ್ಟೇ ಬೋ, ಇವಾಗ ಒಂದು ಸೀಸನ್ ನಡೀತಾ ಇದೆಯಲ್ವ, ಬೋ ಸೀಸನ್, ಸೊ ಒಂಥರ ಚೆನ್ನಾಗಿರುತ್ತೆ ಕ್ಯೂಟಾಗಿ ಅಂದ್ಬಿಟ್ಟು ಇದನ್ನು ತೊಗೊಂಡಿದ್ದು. ತುಂಬ ಪ್ರಿಟ್ಟಿಯಾಗಿತ್ತು. ಅವಳ ಹತ್ರ ಇರ್ಲಿಲ್ವಂತೆ ಬ್ಲ್ಯಾಕು, ಸರಿ ಆಯಿತು ಅಂದ್ಬಿಟ್ಟು ತೊಗೊಂಡ್ವಿ. ಆ್ಯಂಡ್ ಇದನ್ನು ಸೆಟ್ ಮಾಡೋಣ ಅಂತ ನೋಡ್ತಾಯಿದ್ವಿ, ಬಟ್ ಅಷ್ಟು ಚೆನ್ನಾಗಿರಲಿಲ್ಲ. ಆ್ಯಂಡ್ ನಾನೇನು ಶಾಪಿಂಗ್ ಮಾಡಲಿಲ್ಲ. ನನಗೆ ಫಸ್ಟ್ ನಾನು ಬಂದಿದ್ದೆ ಸುನಿಗೆ ಏನಾದ್ರು ಬರ್ಡೇಗೆ ಬಟ್ಟೆ ತೊಗೊಂಡೋಗೋಣ ಅಂತ. ಹಾಗಾಗಿ ಅದ್ರ ಜೊತೇಲಿ ಮಕ್ಕಳು ಕೂಡ ಆಯಿತು. ನನಗೇನೋ ನಾನು ನೋಡಲಿಲ್ಲ, ವಾಪಸ್ ಬಂದ್ಬಿಟ್ವಿ. ಫುಲ್ ಸುಸ್ತಾಗ್ಬಿಟ್ಟಿತ್ತು ನನಗೆ ಫುಲ್ ಡೇ. ಹಾಗಾಗಿ ನನ್ನ ಫೇಸಲ್ಲಿ ನೋಡಿದ್ರು ಗೊತ್ತಾಗುತ್ತೆ ಒಂಚೂರು ಎನರ್ಜಿನೇ ಇರಲಿಲ್ಲ.
ಏನಾಯಿತು, ಅಮ್ಮ ಹೇಗಿದ್ದಾರೆ ಅಂತ ಕೇಳ್ತಾಯಿದ್ರಿ. ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ ನಿಮಗೆ. ನಾನು ಈ ಬರ್ಡೇ ವ್ಲಾಗ್ ಹಾಕೋಣ ಅಂತ ಫಸ್ಟು ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನೋಡಿ, ನಿಮಗೆ ವ್ಲಾಗ್ ಇಷ್ಟ ಆಗುತ್ತೆ ಖಂಡಿತ. ಆ್ಯಂಡ್ ನಂಗೆ ಈ ಇದ್ರ ಮೇಲೆ ಕಣ್ಣು ಹೋಗ್ತೈತೆ ಆಯಿತಾ. ಕೋಟ್ ಸೆಟ್ಟು ಸಖತ್ತಾಗಿತ್ತು ಪ್ರಿಟಿಯಾಗಿ. ಆಮೇಲೆ ಸರಿ ಇದು ತೊಗೊಳ್ಳೋಣ ಅಂತ ಇದನ್ನು ತೊಗೊಂಡ್ವಿ. ಇದು ಒಂಥರ ಚೆನ್ನಾಗಿದೆ, ಬ್ಲ್ಯಾಕ್ ಒನ್. ಆ್ಯಂಡ್ ಆ ಕ್ಯೂಟ್ ಬೋ ಇದೆಯಲ್ಲ ಅದು ಕೂಡ ಚೆನ್ನಾಗಿದೆ. ಗೋಪಿ ಅಣ್ಣಂಗೆ ಇದು ಇಷ್ಟ ಆಯಿತು, ನನಗೂ ಪಿಂಕ್ ಇಷ್ಟ ಆಗಿತ್ತು. ಬಟ್ ಸೋನು ಅವ್ರಿಗೆ ಬ್ಲ್ಯಾಕ್ ಇಷ್ಟ ಆಯಿತು ಅಂದರು. ಸರಿ ಬ್ಲ್ಯಾಕ್ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ತೊಗೊಂಡಿದ್ದು. ಆ್ಯಂಡ್ ಎಲ್ಲ ತೊಗೊಂಡು ಬಿಲ್ಲಿಂಗ್ ಮಾಡಿಸ್ಕೊಂಡ್ವಿ. ಆ್ಯಂಡ್ ಗೋಪಿ ಅಣ್ಣ ಕೂಡ ಒಂದು ಪ್ಯಾಂಟ್ ಎಲ್ಲ ತೊಗೊಂಡ್ರು. ಆ್ಯಂಡ್ ರಂಜು ಏನೂ ತೊಗೊಂಡಿಲ್ಲ, ಯಾಕಂದರೆ ಅವಳು ಲಾಸ್ಟ್ ವೀಕ್ ಹೋಗ್ಬಿಟ್ಟು ಅವ್ನು ಅವಳು ನಿತಿನ್ ಎಲ್ಲ ಫುಲ್ ಭರ್ಜರಿ ಶಾಪಿಂಗ್ ಮಾಡ್ಕೊ ಬಂದಿದ್ದಾರೆ ಝೂಡಿಯಲ್ಲಿ. ಅವ್ರು ಹೇಳಿದ್ದಕ್ಕೆ ನಾವು ಹೋಗಿದ್ದು. ಸರಿ ಆಯಿತು ಅಂತ ನಾನು ಏನೂ ಶಾಪಿಂಗ್ ಮಾಡಿಲ್ಲ ಈ ವರ್ಷ, ಏನೂ ಜಾಸ್ತಿ ಶಾಪಿಂಗ್ ಮಾಡಬಾರ್ದು ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಇರೋ ಬಟ್ಟೆಗಳನ್ನೇ ಹಾಕ್ಕೊಂಡು ಚೆನ್ನಾಗೆ ಯೂಸ್ ಮಾಡಿಬಿಡೋಣ ಅನ್ನೋ ಒಂದು ಇದು ಅಷ್ಟೇ. ಆ್ಯಂಡ್ ತೊಗೊಳಕ್ಕೂ ಏನು ಅಷ್ಟು ಮೂಡ್ ಇರಲಿಲ್ಲ. ಸರಿ ಆಯಿತು ಅಂತ ಇಬ್ಬರು ಬಿಲ್ಲಿಂಗ್ ಮಾಡಿಸ್ಕೊಂಡು, ಈಗ ಹೇಳಬೇಕಂದ್ರೆ ನಾವು ಬಂದಿದ್ದು ಔಟ್ಲೆಟಲ್ಲಿ ಅಷ್ಟು ಕಲೆಕ್ಷನ್ ಇರಲಿಲ್ಲ. ನೀವು ಯಾವುದಾದ್ರೂ ಒಂದೊಂದು ನೋಡ್ಬೋದು, ತುಂಬ ದೊಡ್ಡದಿರುತ್ತೆ ಕಲೆಕ್ಷನ್ ಕೂಡ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ ವಾಟರ್ ಮೆಲನ್ ತೊಗೊತಾ ಇದ್ವಿ. ಏನಂದರೆ ಸುನಿಗೆ ಕೇಕ್ ಬೇಡ ಅಂತ ಇದ್ದ. ಈ ನಡುವೆ ಒಂದು ಕೇಕ್ದು ನ್ಯೂಸ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಅವನಿಗೆ ನಂಗೆ ಕೇಕ್ ತರಬೇಡಿ, ನಂಗೆ ಕೇಕ್ ಕಟ್ ಮಾಡಿಸ್ಬಿಡಿ ಅಂತ ಇದ್ದ. ಸರಿ ಆಯಿತು, ಫ್ರೂಟ್ಸು ಅವನು ಹೇಳಿ ಒಂದು ವಾಟರ್ ಮೆಲನ್ ತಂದ್ಬಿಟ್ಟು ಕೊಟ್ಬಿಡಿ, ನಾನು ಅದನ್ನೇ ಕುಯ್ದು ಬಿಡ್ತೀನಿ ಅಂತ. ಸರಿ ಹಂಗೆ ಬದಲು ನಾವೇ ವಾಟರ್ ಮೆಲನಲ್ಲೇ ಒಂಥರ ಕೇಕ್ ಥರ ಏನಾದರೂ ಮಾಡೋಣ ಅಂದ್ಕೊಂಡೆ. ಬಟ್ ನನಗೆ ಫುಲ್ ಸುಸ್ತಾಗೋಗಿತ್ತು. ಸರಿ ಅಂದ್ಲು ರಂಜು, ಅಕ್ಕ ನಾವು ಸೋನು ಅವ್ರ ಮನೆಗೆ ಎತ್ಕೊಂಡು ಹೋಗ್ಬಿಟ್ಟು ನಾವೇ ಮಾಡಿಕೊಂಡು ಮಿಡ್ ನೈಟಲ್ಲಿ ತೊಗೊಂಡು ಬಂದು ಸರ್ಪ್ರೈಸ್ ಕೊಡ್ತೀವಿ ಅಂದ್ಲು. ಸರಿ ಆಯಿತು ಹಂಗೆ ಮಾಡು ಅಂದ್ಬಿಟ್ಟು ಎಲ್ಲರೂ ಇವಾಗ ರಾಣಿ ಅಕ್ಕನ ಮನೆಗೆ ಬಂದ್ವಿ. ಯಾಕಂದರೆ ವೀರು ಅಲ್ಲೇ ಬಿಟ್ಬಿಟ್ಟು ಹೋಗಿದ್ದೆ ನಾನು. ಅವನು ಆಲ್ಮೋಸ್ಟ್ ಬೆಳಗ್ಗೆ ಬಿಟ್ಟಿದ್ದು, ನಾವು ಸಂಜೆ ಬರೋವರೆಗೂ ರಾಣಿ ಅಕ್ಕನ ಮನೆಯಲ್ಲೇ ಇದ್ದ. ಸೊ ಬಂದ್ವಿ, ಒಂದಷ್ಟು ಸ್ನ್ಯಾಕ್ಸ್ ತರಿಸಿದ್ರು, ಎಲ್ಲ ತಿನ್ಕೊಂಡ್ವಿ. ತಿನ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ನಾನು ವೀರು ಮನೆಗೆ ಹೋದ್ವಿ. ಸೋನು, ರಂಜು, ಆಮೇಲೆ ಗೋಪಿ ಅಣ್ಣ ಎಲ್ಲ ಅವ್ರ ಮನೆಗೆ ಹೋದರು. ಮಿಡ್ ನೈಟಲ್ಲಿ ಬರ್ತೀವಿ ಸರ್ಪ್ರೈಸ್ ಕೊಡೋಣ ಅಂತ. ಸುನಿಗೆ ಏನು ಹೇಳಿರಲಿಲ್ಲ, ನಾನು ಹಾಸ್ಪಿಟ್ಲಿಂದ ಮನೆಗೆ ಬಂದಿದ್ದೀನಿ ಅನ್ನೋ ಥರನೇ ಅವ್ರಿಗೆ ಹೇಳಿದೆ. ನೀವು ನೋಡಿ ಫಸ್ಟ್ ಟೈಮು ಕೆಚಪ್ ತಿಂತಾ ಇರೋದು, ಅವನಿಗೆ ಒಂಥರ ಹುಳಿ ಹುಳಿ ಇಷ್ಟ ಆಗ್ಬಿಟ್ಟು ಚೆನ್ನಾಗಿ ಕೆಚಪ್ ತಿಂತಾಯಿದ್ದ. ನಾನು ಬೈತಾಯಿದ್ದೆ, ಹಿಂಗೆಲ್ಲ ಕೊಡಬಾರ್ದು ಕಣೋ, ಒಟ್ಟು ಹೆಲ್ತಿಗೆ ಒಳ್ಳೇದಿಲ್ಲ ಅಂತ. ಯಾವಾಗೋ ಒಂದು ಸರಿ ಕೊಟ್ಟರೆ ಏನಾಗಲ್ಲ, ನೀನು ತಿಂದಿಲ್ವಾ ಅಂತ ಹೇಳ್ತಾಯಿದ್ರು. ಸೊ ಅದನ್ನೇ ಮಾತಾಡ್ಕೊಂಡಿದ್ವಿ. ಆ್ಯಂಡ್ ಎಷ್ಟೊತ್ತು ಕೂತಿದ್ವಿ. ನಿತಿನ್ ಬಂದಿರಲಿಲ್ಲ, ಅವನು ಪಾಪ ಕೆಲ್ಸಕ್ಕೆ ಹೋಗಿದ್ದ. ಸರಿ ಬರ್ತಾನೆ ಅಂತ ನೋಡ್ತಾಯಿದ್ವಿ. ಆ್ಯಂಡ್ ಇವನು ಸಾಸೆಲ್ಲ ತೊಗೊಂಡು ನನಗೆ ಬಳಿತಾ ಇದ್ದ, ಅದನ್ನೇ ನಾವು ಮಾತಾಡ್ಕೊಂಡು ಕೂತಿದ್ವಿ. ಈ ಥರ ಮಕ್ಕಳಿಗೆ ಹೆಲ್ದಿಯಾಗಿ ತಿನ್ನೋ ಅಂದರೆ ಅವ್ರಿಗಾಗಲ್ಲ. ಇವಾಗ ನಮಗೆ ಅಷ್ಟೇ ಅಲ್ವಾ, ಒಂಥರ ಆ ಜಂಕ್ ಟೇಸ್ಟ್ ಸಿಕ್ಬಿಡುತ್ತೆ ನಾಲ್ಗೆಗೆ. ಬಟ್ ಯಾವಾಗೋ ಒಂದು ಸತಿ ಓಕೆ, ಏನೂ ಮಾಡೋಕ್ಕಾಗಲ್ಲ. ತುಂಬಾ ನಾವು ರಿಸ್ಟ್ರಿಕ್ಟ್ ಮಾಡೋಕ್ಕಾಗಲ್ಲ. ಬೇರೆ ಎಲ್ಲಾದರೂ ಈ ಥರ ಆಚೆ ಎಲ್ಲಾದ್ರು ಹೋದಾಗ ಮಕ್ಳಿಗೆ ಇಷ್ಟಪಟ್ಟು ತಿಂತಾರೆ ಅಂದಾಗ ಒಂಚೂರು ತಿನ್ನಿಸ್ಬಿಡ್ಬೇಕು, ಜೈ ಅಂದ್ಬಿಟ್ಟು, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಷ್ಟೆ. ನಂಗೆ ಕೊಡೋಕ್ಕೂ ಭಯ. ಲಾಸ್ಟ್ ಒಂದು ಸತಿ ಎಲ್ಲೋ ಒಂದು ಕಡೆ ಅವನು ಖಾರ ಬೂಂದಿ ಬರುತ್ತಲ್ಲ, ಅದು ತಿಂದ್ಬಿಟ್ಟು ಅವನು ಫುಲ್ಲು ಫುಡ್ ಪಾಯ್ಸನ್ ಥರ ಆಗ್ಬಿಟ್ಟು ಇಡೀ ಒಂದಿನ ಫುಲ್ಲು ನೀರು ಕುಡಿದ್ರೂ ಕಕ್ತಾಯಿದ್ದ. ಅದಕ್ಕೆ ನನಗೆ ಭಯ, ಸುನಿಲ್ ಬೈತಾನೆ, ಏನೇನೋ ತಿನ್ನಿಸ್ಬಿಡ್ತೀಯ ಹಂಗೆ ಹಿಂಗೆ ಅಂತ. ಸೊ ಹಾಗಾಗಿ ಸ್ವಲ್ಪ ಭಯ ನನಗೆ. ಆ್ಯಂಡ್ ನಾನು ನೋಡಿ ಫುಲ್ ಡಲ್ ಆಗಿಬಿಟ್ಟಿದೆ ಮುಖ, ಒಂಥರ ತುಂಬ ಸುಸ್ತಾಗ್ಬಿಟ್ಟಿತ್ತು ನನಗೆ. ಜೊತೇಲಿ ಒಂಥರ ಲೋ ಬಿ ಪಿ ಥರ ಆಗ್ಬಿಟ್ಟಿತ್ತು. ಅದಕ್ಕೆ ನನಗೆ ಆ ಜೋಶೇ ಇರಲಿಲ್ಲ ಫೇಸಲ್ಲಿ. ಅಪ್ಪ ಬಿಟ್ಟರೆ ಸಾಕು ನಂಗೆ ಮನೆಗೆ ಹೋಗ್ಬಿಡೋಣ, ಯಾವ ಈ ಬರ್ಡೇ ಸೆಲೆಬ್ರೇಷನ್ನು ಬೇಡ ಏನೂ ಬೇಡ ಅಂತ ಅನ್ನಿಸ್ತಾಯಿತ್ತು. ಒಂದು ಕಡೆ ಪಾ ಸುನಿದು ತರ್ಟಿ ಫಿಫ್ತ್ ಬರ್ಡೇ ಅದೊಂಥರ ಮೆಮೊರಬಲ್ ಆಗಿರಬೇಕು ಅನ್ನೋದು ಒಂಥರ ಇತ್ತು. ಬಟ್ ಇವರೆಲ್ಲ ಇರೋದಕ್ಕೆ ನನಗೆ ಹೆಲ್ಪ್ ಆಯಿತು. ನೋಡಿ ಏನೇನು ಮಾಡಿದ್ವಿ ಬರ್ಡೇಗೆ, ಏನೇನು ಪ್ರಿಪ್ರೇಷನ್ ನಡೀತು ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ಆ್ಯಂಡ್ ಸುಪ್ರೀತಾ ಇರಲಿಲ್ಲ, ಅವಳು ಇವಾಗ ಜಾಬ್ ಮಾಡ್ತಾಯಿದ್ದಾಳೆ. ಸೊ ಕೆಲ್ಸಕ್ಕೆ ಹೋಗ್ಬಿಡ್ತಾಳೆ, ಹೋದಾಗೆಲ್ಲ ಸಿಗಲ್ಲ, ಯಾವಾಗೋ ವೀಕ್ಲಿ ಒಂದಿನ ವೀಕ್ ಆಫ್ ಇದ್ದಾಗ ಸಿಗ್ತಾಳೆ. ನೀವು ತುಂಬ ಜನ ಕೇಳ್ತಾ ಇರ್ತೀರಾ ವ್ಲಾಗಲ್ಲಿ, ಕಮೆಂಟ್ ಸೆಕ್ಷನಲ್ಲಿ, ಅವರೆಲ್ಲಿ ಇವರೆಲ್ಲಿ ಅಂತ ಎಲ್ಲ. ನಾನು ಆದಷ್ಟು ಯಾರ್ಯಾರು ಸಿಗ್ತಾರೆ ವ್ಲಾಗಲ್ಲಿ ಅವ್ರನ್ನ ಶೇರ್ ಮಾಡೋಕ್ಕೆ ನೋಡ್ತೀನಿ. ಆ್ಯಂಡ್ ಒಂದೊಂದು ಸತಿ ಒಬ್ರೊಬ್ರು ಮಿಸ್ ಆಗಿಬಿಡ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಸೊ ಬನ್ನಿ ಇವಾಗ ವ್ಲಾಗ್ ನೋಡೋಣ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ please like, share and comment.
Guys, welcome back to Swathi Gowda Kannada vlogs. So Swathi Gowda ಅಕ್ಕನ ವ್ಲಾಗು ಇವತ್ತು ನಾವು ಸ್ಟಾರ್ಟ್ ಮಾಡ್ತಿದ್ದೀವಿ. ರೀಸನ್ ಇಷ್ಟೇ, ಇವತ್ತು ಅಣ್ಣನ ಬರ್ಡೇಗೆ ನಮ್ಮ ಕಡೆಯಿಂದ ಒಂದು ಪುಟ್ಟ ಸೆಲೆಬ್ರೇಷನ್ ಇದೆ, ಅಣ್ಣಂಗೆ ಸರ್ಪ್ರೈಸ್ ಕೊಡೋಕ್ಕೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾನು, ಸೋನು ಅಕ್ಕ ಆ್ಯಂಡ್ ಗೊಂಬೆ
ಅಕ್ಕಗೆ ಸ್ವಲ್ಪ ಗೊತ್ತು, ಫುಲ್ ಕ್ಲಾರಿಟಿ ಇಲ್ಲ.
ಎಸ್
ನಿತಿನ್ ಬ್ರೋ ಬಂದಿದ್ದಾರೆ, ಬಟ್ ಮಲ್ಗಿದ್ದಾರೆ, ಅವ್ರಿಗೂ ಎಳಿತೀವಿ ಇವಾಗ.
ಮಲ್ಗಿದ್ದಾರೆ. ಅವ್ರದ್ದು ಕಾಂಟ್ರಿಬ್ಯೂಷನ್ ಸ್ವಲ್ಪ ಕಮ್ಮಿ ಇದೆ.
ಬಾಯ್ ಗೋಪ್ಸಿ.
ಆ್ಯಂಡ್ ನಮ್ಮ ಗೋಪ್ಸಿ ಅಣ್ಣ ಬಂದು, ಗೋಪ್ಸಿ ಅಣ್ಣ ಗೋಪ್ಸಿ ಅಣ್ಣನ ಕಾಂಟ್ರಿಬ್ಯೂಷನ್ ಜ್ಯಾದಾ ಜ್ಯಾದಾ ಹೇ. ಸೊ ಯಾ
ಸೊ ಏನು ಸ್ಪೆಷಲ್ ಅಂತ ಅಂದರೆ, ಎಲ್ಲರೂ ಬರ್ತಡೆಗೆ ನಾರ್ಮಲ್ ಕೇಕ್ ಕಟ್ ಮಾಡ್ತಾರೆ, ಬಟ್ ನಾವಿವಾಗ ಫ್ರೂಟ್ ಕೇಕ್, ಏನೋ ಫ್ರೂಟ್ ಕೇಕ್ ಸ್ವಾತಿ ಅವರ ಪ್ಲ್ಯಾನ್ ಅದು.
ಎಸ್
ಬಟ್ ಅಲ್ಲಿ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿ ನಾವು ಪ್ರಿಪೇರ್ ಮಾಡಿ ಹೋಗ್ತಾ ಇದೀವಿ. ಮತ್ತೆ ಇವತ್ತು ಒಂದು ಸ್ಪೆಷಲ್ ಇರುತ್ತೆ, ಅದೆಲ್ಲ ಸ್ವಾತಿ ಅವ್ರ ವ್ಲಾಗ್ಗೆ ಇದು ಕ್ಲಿಪ್ಪಿಂಗ್ಸ್ ಬರುತ್ತೆ. ಈ ಕ್ಲಿಪ್ಪಿಂಗ್ಸ್ ನಾವು ಅಲ್ಲಿ ಕಳಿಸ್ತೀವಿ. ಬಟ್ ಇಲ್ಲಿ ಏನೇನು ನಾವು ಮಾಡ್ತೀವಿ ಅದನ್ನೆಲ್ಲ ಶೂಟ್ ಮಾಡ್ಕೊಂಡು ಅವ್ರ ವ್ಲಾಗಲ್ಲಿ ಇದನ್ನೆಲ್ಲ ಆ್ಯಡ್ ಮಾಡ್ತೀವಿ, ನೀವು ನೋಡ್ಬೋದು. ಮತ್ತೆ ಭರ್ಜರಿ ಆಗಿರೋದು ಒಂದು ಏನೋ ಸರ್ಪ್ರೈಸ್ ಇದೆ, ಅದು ಫುಲ್ ಫುಲ್ ಕೊನೆವರೆಗೂ ನೋಡ್ಬೇಕು.
ಯಾ ಹ್ಮ್ ಜಾತ್ರೆ ಜಿಗಿ ಜಿಗಿ. First of all hmm hmm first of all ಅಣ್ಣಂಗೆ ಇದೆಲ್ಲ ಇಷ್ಟ ಆಗಲ್ಲ. ಅವ್ರಿಗಿಷ್ಟ ಆಗದೆ ಇರೋದನ್ನ ಮಾಡೋದು ನಮ್ಗಿಷ್ಟ. ಒಡಿಯಸೆ ಅಣ್ಣ.
ಅಣ್
ಅಲ್ಲ, ಏನು ಅವ್ರು ಇಷ್ಟಪಟ್ಕೊಂಡು ಏನು ಮಾಡಲ್ಲ.
ಅದೇ ನಮ್ಗಿಷ್ಟ
ನಮ್ಮ ನಮ್
ನಾವು ಮಾಡೋದು
ಬಂದಾಗ ನಾವು
ಖುಷಿ
ಮಾಡೋದು ನಮ್ಮ ಖುಷಿಗೆ ನಾವು
ಮಾಡ್ತೀವಿ
ಮಾಡ್ಬೇಕು ಅಂತ ನಾವು ಮಾಡ್ತಾ ಇದೀವಿ.
ಮಾಡ್ತೀವಿ.
ಅಷ್ಟೇ ಅಷ್ಟೇ.
ಅಣ್ಣ ಸ್ವಲ್ಪ silent decent, but ಅದ್ ಅದ್ರ ಅಪೋಸಿಟ್ಗೆ
We are like swag people. ಅಣ್ಣ ಸೈಲೆಂಟ್ ಅಂಡ್ ಕಾಮ್, ನಾವು ಜಾತ್ರೆ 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 ಮಾಡ್ತಾ ಇದೀವಿ.
ಜಾತ್ರೆ ಜಾತ್ರೆ. ಹ್ಮ್ ಸೊ
ಜೀವನದಲ್ಲಿ ಸ್ವಲ್ಪ ಸೌಂಡ್ ಇರಬೇಕು, ಅದಕ್ಕೆ ಇವಾಗ ಸೌಂಡ್ ತಗೊಬರ್ತಾ ಇದೀವಿ.
ಅಲ್ಲ, ಡೈಲಾಗ್ ಹೇಳು ಸ್ವಾತಿ ಅಕ್ಕಂಗೆ ಹೇಳ್ತೀಯಲ್ಲ, ಅದೆಲ್ಲ ಸ್ವಾತಿಗೇನೋ ಹೇಳ್ತೀನಿ ಅಂತ ಅಂದಿದ್ದಲ್ಲ.
ಏನು ಅದನ್ನ ಈ ವ್ಲಾಗ್ ಅಲ್ಲಿ ಇವ್ರ ಕಿವಿಗೆ ಹೇಳಿದ್ರಲ್ಲ, ಅದನ್ನ ಅಕ್ಕ ಈ ವ್ಲಾಗ್ ಕೊನೆವರೆಗೂ ನೋಡ್ತಿರಲ್ಲ, ಈ ಸೆಲೆಬ್ರೇಷನ್ ಟೈಮಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಇದು ಜಸ್ಟ್ ಪ್ರಿಪ್ರೇಷನ್, ಓಕೆನಾ?
ಹಾ, ಇವಾಗ ಬನ್ನಿ ಪ್ರಿಪೇರ್ ಮಾಡೋಣ ಫ್ರೂಟ್ ಕೇಕ್.
ಸೊ ಈಗ ಕೈ ನೋವ್ತೈತೆ ನನ್ಗೆ ಹಿಡ್ಕೊಂಡು, ಬೇಗ ಬೇಗ ಫ್ರೂಟ್ ಕೇಕ್ನ ಪ್ರಿಪೇರ್ ಮಾಡೋಣ. ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಅಣ್ಣಂಗೆ ಇಷ್ಟ ಅಂತ ಅಂದ್ಬಿಟ್ಟು ಅಕ್ಕನೇ ಹೇಳಿದ್ರು ಇದನ್ನ ಮಾಡ್ಬೇಕಂತ ಹೇಳ್ಬಿಟ್ಟು. So that is the reason we are gonna do that, ಅಣ್ಣಂಗೆ ಸರ್ಪ್ರೈಸ್ ಮಾಡೋಕ್ಕೆ.
ಬಟ್ ಅವ್ರಿಗೆ ಸರ್ಪ್ರೈಸ್ ಆಗಲಿ ಅಂತ ನಾವು ಇಲ್ಲಿ plan ಮಾಡ್ಕೊಂಡು ನಮ್ಮ ಮನೇಲಿ ಮಾಡ್ತಾ ಇದೀವಿ.
Of course,
ಇವಾಗೆಲ್ಲ ಪ್ರಿಪೇರ್ ಆದ್ಮೇಲೆ ಅವ್ರ ಮನೆಗೆ ಹೋಗಿ ಸೆಲೆಬ್ರೇಷನ್ ಸ್ಟಾರ್ಟ್. ಸೊ ಕೊನೆವರೆಗೂ ನೋಡಿ, ಈ ವ್ಲಾಗ್ ತುಂಬಾ ಚೆನ್ನಾಗಿರುತ್ತೆ.
yes.
ಮತ್ತೆ ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Subscribe to Swathi Gowda YouTube channel. Bye.
And ಎಷ್ಟು thanks ಹೇಳಿದ್ರು ಸಾಲಲ್ಲ, ಪಾಪ ತುಂಬ ಎಫರ್ಟ್ ಹಾಕಿ ಮಾಡಿದ್ರು. ನಾನು ಒಂದು ಇನ್ಸ್ಟಾಗ್ರಾಮ್ ರೀಲಲ್ಲಿ ಈ ಥರ ಒಂದು ಫ್ರೂ ವಾಟರ್ ಮೆಲನಲ್ಲಿ ಕೇಕನ್ನ ಮಾಡಿದರು, ತುಂಬ ಚೆನ್ನಾಗಿತ್ತು. ಅದನ್ನು ರಂಜುಗೆ ಕಳಿಸಿದೆ, ರಂಜು ಈ ಥರ ಮಾಡೋಕ್ಕೆ ನೋಡು, ಟ್ರೈ ಮಾಡು ಅಂತ. ನಾನು ಹಿಂಗೋ ಮಾಡ್ತೀನಿ ನಡಿಯೋಕೆ ಅಂದರು. ಹಿಂಗೆ ಮಾಡಿದ್ರು ಚೆನ್ನಾಗಿರುತ್ತೆ, ಫ್ರೂಟ್ ಅಲ್ವಾ. ಆ್ಯಂಡ್ ಅವ್ರ ಎಫರ್ಟ್ಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ. ಆ್ಯಂಡ್ ಮೂರು ಜನ ಕೂತ್ಕೊಂಡು ಕೇಕ್ ಮಾಡಿದ್ದಾರೆ. ಇದು ನೀವು ನೋಡೋಕ್ಕೆ ಬರೀ ಒಂದು ನಿಮಿಷ ಎರಡು ನಿಮಿಷ ಅನಿಸುತ್ತೆ, ಬಟ್ ಪಾಪ ಎರಡು ಅವರ್ ಒಂದೂವರೆ ಅವರ್ ಮಾಡಿರೋದವರು. ಅದರಲ್ಲೂ ಆ ಪುಟಾಣಿ ಮಗು ಇಟ್ಕೊಂಡು ಅಲ್ಲಿ ಕೆಲಸ ಮಾಡೋದು ತುಂಬಾ ಕಷ್ಟ. ಆ್ಯಂಡ್ ವಾಟರ್ ಮೆಲನ್ ಆಗಿರ್ಬೋದು, ಕಿವಿ, ಸ್ಟ್ರಾಬೆರಿ, ಆಮೇಲೆ ಬ್ಲೂಬೆರಿ, ಗ್ರೇಪ್ಸ್ ಎಲ್ಲನೂ ಯೂಸ್ ಮಾಡಿ ಈ ಥರ ಮಾಡಿದ್ದಾರೆ. ತುಂಬ ಹೆಲ್ದಿ ಕೇಕ್ ಥರ ಚೆನ್ನಾಗಿರುತ್ತೆ, ನಿಜವಾಗ್ಲೂ ಚೆನ್ನಾಗಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು. ಚೆನ್ನಾಗೇ ಡೆಕೋರೇಟ್ ಮಾಡಿ ಆ ಎಫರ್ಟ್ಗೆ thank you so much ಎಲ್ಲರಿಗೂ.
ಏಯ್ ಕಳ ಬೋಡ
ಕಳ್ಳಪ್ಪ ಹೆಂಗಕೊಂಡು
ಸೊಂಟ ನೋವು ಬಂದ್ಬಿಡ್ತು.
ಬೇಬಿ.
ಹೋಗೋಣ
ಹೌದು, ನೀನು ನಿದ್ದೆನೇ ಮಾಡಿಲ್ವಲ್ಲ ಬೇಬಿ?
ಅಣ್ಣ, ನಿನ್ನ ಎಂಡ್ರ ಆಟ್ನ ಆಪಲಲ್ಲಿ ಕೊಟ್ಟು ಮಾಡಿ ತಗೋಬತ್ತಾವ್ನಿ. Happy birthday baby, happy birthday.
ಜಾತ್ರೆ ಜಾತ್ರೆ. ಏನ್ ಮಾಡ್ತಿದ್ಯಾ ಬೇಬಿ? ನನ್ ಫೋಟೋ ಹಿಡಿತಾ ಇದ್ಯಾ?
ನನ್ನ ಬೇಬಿನೂ ಅದೇ ಒಳಗೆ ದಬಾಕೊಂಡದು.
ಅಯ್ಯೋ ಚೆನ್ನಾಯ್ತಾ?
ಕೇಕ್ ಒಂಥರ ಡಿಫ್ರೆಂಟಾಗಿ.
ಅಣ್ಣ ನಿಂಗೆ ಇಷ್ಟ ಆಯ್ತಾ ಅಣ್ಣ? ಹಾಂ ಮತ್ತೆ ಬಿಡೋಣ ಅಣ್ಣ, ನಿಂಗೆ ಇಷ್ಟ ಆಯ್ತಾ ಅಂದರೆ ಮುಗೀತಣ್ಣ.
ಇಲ್ಲಿ ಕ್ಯಾಂಡಲ್ ಇಟ್ಬಿಟ್ರೆ
ನಿನ್ನ ಬರ್ತಡೆಗೂ ಜಾತ್ರೆ ಮಾಡೋಣ ಬಿಡೋಣ. ಇಲ್ಲಿ ಇಲ್ಲಿ ಅಣ್ಣ ಒಂದು ಕೂರಿಸಾಗ ಅಂಗಡಿ ಹಾಕಿಸ್ತಾರಲ್ಲ, ರೋಡಲ್ಲ ಹಾಕಿಸ್ಬಿಡೋಣಂತೆ.
ಅವಳು ನೋಡ್ ಕಡ್ಡಿ ತಿಂತಿದ್ದಾಳೆ ಬೇಬಿ.
ಎಕ್ಸೈಟ್ಮೆಂಟ್ ಇಲ್ಲ ನಿಮ್ಮ ಮನೆಯವರು ಬೇಬಿ,
ನಮ್ಮ ಮನೆಯವ್ರ ಬೇ ಗೋ ಗೊಪ್ಸಿ ಏನೋ ಹೇಳ್ತೈತೆ ರಂಜು, ಖುಷಿ ಪಡು.
ಎದೆಗಣ್ಣಲ್ಲ ಅವ್ರಿಗೆ. ನಮ್ಮ ಅಕ್ಕನ ನಾಟ ಯಾಕೋ ಸ್ವಾಟ್ ಸ್ವಾಟಾಗಿ ಬರ್ಲಿ.
ಏ ಚೆನ್ನಾಗ್ ಬಂದೈತೆ, ಕರೆಕ್ಟ್ ಬಂದೈತೆ.
ಗೋಪಿ, ಇವಳು ಎಲ್ಲ ಉಮ್ಮನ್ ಥರನೇ ಗೋಪ್ಸಿ.
ಪರ್ಫೆಕ್ಷನ್
ಇದ್ರಲ್ಲೆಲ್ಲ ಎಷ್ಟು ಹುಷಾರು ಡಿಸೈನ್ ಮಾಡೋದು. ರಂಜು, ಇದನ್ನ ಮಧ್ಯೆ ನಿಲ್ಸ್ಬಿಡೋಣ ರಂಜು ಒಂದು.
ಅದನ್ನೇ ಮಾಡೋದು ಚೋನು, you don't worry.
ಹ್ಞೂ
ದೊಡ್ಡದಕ್ಕೆ ಕಡ್ಡಿಗೆ ಚುಚ್ಬಿಟ್ಟು
ದೊಡ್ಡದಾಗಿ ಬೇಡ, ಒಂದು ಒಂದು ಇಷ್ಟಿರಲಿ ರಂಜು.
ಒಂದಿಷ್ಟು ಉದ್ದದಣ್ಣ
ಏ ಅಷ್ಟು ಬೇಡ, ಇಷ್ಟು ಇಲ್ಲಿ ಬೇಗ ಲೆವೆನ್
ಚುಚ್ಬಿಟ್ಟು ಸುನಿ ಕೈಗೆ.
ದಡ್ಕೊಡಿಲಿ.
ಫಿಫ್ಟೀನು ಇನ್ನೂ ಇದೆಲ್ಲ ಎತ್ಕೋಬೇಕು, ಸಾಕಲ್ಲ ಅಷ್ಟೇ?
ಹ್ಮ್ ಸಾಟ್ ಸೊಟ್ಟ
ಏ ಕರೆಕ್ಟಾಗಿ ಐತವ್ವಾ.
ಆರ್ಟು ಸೊಟ್ಟಾಗಿರೋರ್ದೆ ಪ್ಯೂರ್ ಆರ್ಟು, ಆರ್ದು ಕ್ಲೀನಾಗಿರೋ ಆರ್ಟು ಹೊರಟು ಅಂತ.
ನೋಡಿ ಫ್ರೆಂಡ್ಸ್, ರಂಜು ಅದನ್ನ ಜೀಪ್ ಥರ ಸ್ಟೈಲ್ ನೋಡಿ, ಆ ನಾಲ್ಗೆನ ಆಚೆ ಇಟ್ಕೊಂಡು ಕಣ್ಣನ್ನ ಗುರಿಯಲ್ಲಿ ಇಟ್ಕೊಂಡು.
ಸಾಲು ಪೇಟ ಅವೆಲ್ಲ ಇಲ್ಲಮ್ಮ.
Baby don't reveal it baby, don't reveal it.
ಹಾಂ, Okay, ಅದು ಪೋಸ್ಟ್ ಮಾಡೋದು ಯಾವಾಗ?
ಇದು ಪೋಸ್ಟ್ ಮಾಡೋದು ಗೊತ್ತು, ಬಟ್ ಏನು ಗೊತ್ತಾ, ಕ್ಯೂರಿಯಾಸಿಟಿಯಿಂದ ವೀಕ್ಷಕರು ಸ್ವಾತಿ ವ್ಲಾಗ್ಸ್ನ ನೋಡ್ತಾ ಇರ್ತಾರೆ.
ಹಾಂ, ಅವೆಲ್ಲ ಇಲ್ಲಮ್ಮ,
ಆವಾಗ ಏನಿದು ಅಂತ ಮೊದಲೇ
ಯಾರಲ್ಲಿ
ಎಲ್ಲ ಇದೆಯಾ?
ಗೊತ್ತಾಗ್ಬಿಡಲ್ವಾ? ಅಲ್ಲಿ ಬಂತಲ್ಲ ಪೋರ್ಟರು.
ಅಣ್ಣ ಆಗ್ಲೇ ಇಂಡಿಸಿದ್ನಲ್ಲ ನಾವು ಊಟಕ್ಕೆ ಹೋಗೋ ಟೈಮಲ್ಲಿ.
Ranju, I have one more thing.
What
ಏ ಇನ್ನು ಮೇಲಿಡ್ ರಂಜು, ಸ್ವಲ್ಪ ಆರ್ಟ್ ಕಾಣಿಸ್ಲಿ ಸ್ವಲ್ಪ ಸ್ವಾತಿದು ಅಂತ.
ಹೈಟ್ ಆಗಿದೆ. ಇನ್ನೇ ದೊಂಚಿ ಕಡ್ಡಿ ಬೇಕಾ? ಬೇಜಾನು ದೊಡ್ಡದಾಗಿದೆ ಇದಮ್ಮ.
ನೋಡಿ ಫ್ರೆಂಡ್ಸ್, ಏನಾಯಿತು ಗೊತ್ತಾ, ಟೂತ್ ಪಿಕ್ಸ್ ಖಾಲಿ. ಇದು ಊರಿಂದ ತಂದಿದ್ನಲ್ಲ ಹೊಸ ಹಂಚಿ ಕಡ್ಡಿ ಪರ್ಕೆ, ಇದನ್ನು ಉಪಯೋಗಿಸ್ಕೊತ ಇದ್ವಿ.
ಪರ್ಫೆಕ್ಟ್. ಒಂದು ಬ್ಲೂಬೆರಿ ಮಾ ಒಂದೆರಡು ಕೊಡು
ಹಾಂ ಪರ್ಫೆಕ್ಟ್ ಪರ್ಫೆಕ್ಟ್. ಈ ಫ್ರೂಟ್ಸ್ನೆಲ್ಲ ಒಂದು ಕಡೆ ಇಡು.
ಸಾಕು, ಇಷ್ಟೇ ಸಿಂಪಲ್ ಆಗಿ ಇಷ್ಟಿದೆ, ಸಕ್ಕತ್ತಾಗಿದೆ. ಇನ್ನೂ ಜಾಸ್ತಿ ಇದ್ರೆ
ವಾವ್,
ಅಣ್ಣ. ಯಾರು ಯಾರೇನಣ್ಣ ಮಾಡಿದ್
ಜಾತ್ರೆ ಆಗುತ್ತೆ.
ಬ್ಯೂಟಿಫುಲ್
ನೀನು?
ಅಲ್ಲಲ್ಲ, ಇನ್ನೂ ಜಾತ್ರೆ ಆಗ್ಬಿಡುತ್ತೆ.
ಬ್ಯೂಟಿಫುಲ್ ಆಗಿ ಬಂದಿದೆ.
ಆಮೇಲೆ
ಸುನಿ ಅಣ್ಣ ಇದನ್ನ ನೋಡ್ಬಿಟ್ಟೆ ವಾವ್.
ಏ ಏ ಕನ್ಸು ಕಾಣ್ಬೇಡಿ. ಏ ಒಂದಲ್ಲ ಏ ಮಾಡಕ್
ಬೇಬಿ ಆನೆಸ್ಟಾಗಿ ಹೇಳು. ಏ ಅದರಲ್ಲಿ ಕಲ್ಲಂಗಡಿ ಏನಿದೆ, ಯಾಕೆ ಹಾಕ್ತೀಯ ಬೇಬಿ?
ಏ, ಅದೆಲ್ಲ ತಿನ್ನುತ್ತೆ.
ನೋಡಿ ಈ ಥರ ವೇಸ್ಟ್ ವೇಸ್ಟ್ ಮಾಡ್ತಾರೆ.
ಫುಡ್ ವೇಸ್ಟ್ ಮಾಡ್ತಾವ್ರೆ ಗೈಸ್.
ಹಾಂ, ಅದ್ರಲ್ಲಿ ಎಷ್ಟು ಕಲ್ಲಂಗಡಿ ಏನಿತ್ತು.
ಎಷ್ಟು ಬಡವ್ರ ಮಕ್ಕಳು ಹೊಟ್ಟೆ ತುಂಬಿಸ್ಕೊಳ್ಳವು ಅಷ್ಟೊಂದು ತಿಂದು.
ಗೋಪ್ಸಿ ಗೋಪ್ಸಿ, ನೀನೇನಾದ್ರೂ ಆಗಿದ್ರೆ ಇದನ್ನ ಎಷ್ಟು ಎಕ್ಸೈಟ್ಮೆಂಟ್ ಆಗಿರ್ತಿದ್ದೆ ಈ ಥರ ತೋರಿಸಿದಾಗ? ನಿಜ ಇದ್ರ ಎಫರ್ಟ್ ಅರ್ಥ ಮಾಡ್ಕೊತೀಯ?
Actually C C C actually ಯಾರಾದ್ರೂ ಎಕ್ಸೈಟ್ ಆಗೋ ಅಂಥವ್ರು ಅಂದ್ರೆ ಇದು ನೋಡಿ ಖುಷಿ ಆದ್ರೆ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಅನ್ನೋದಕ್ಕೆ ಲೈವ್ ಎಕ್ಸಾಂಪಲ್ನ ನಾ ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ.
effort ಅನ್ನೋದಕ್ಕಿಂತ
ಇದೇ ಕ್ಲಿಪ್ಪಿಂಗ್ ಅಲ್ಲಿ ನಿತಿನ್ ಎದ್ದು ಬಂದಾಗ
ಹೌದಾ, ನೋಡೋಣ.
ಹಾ ಅವನು ಏನು ರಂಜು ಅಂತ ನಾನು
ಇಲ್ಲ, ಏನ್ ಗೊತ್ತಾ,
ಹ್ಮ್
ಅಪ್ರಿಷಿಯೇಟ್ ಮಾಡಬೇಕು.
ಅಪ್ರಿಷಿಯೇಟ್ ಅಂತಂದ್ರೆ ಮಾಡಿದಾಗ ಸ್ವಲ್ಪ
ಸಾಕು ರಂಜು, ಜಾಸ್ತಿ ಆಯ್ತೈತೆ.
ಸಾಕಮ್ಮ.
ಇಲ್ಲ, ಅದು ಕಡ್ಡಿ ಕವರ್ ಮಾಡ್ತಾ ಇದ್ದೀನಿ.
ಈ ಗ್ರೇಪ್ಸ್ ಎಲ್ಲ ನೋಡಿ ಎಷ್ಟು ಡೀಟೇಲ್ ಕಟ್ ಮಾಡಿದ್ದಾಳೆ ರಂಜು. ಅದೇನೋ ಸ್ಟಾರ್ ಥರ ಫ್ಲವರ್ ಮಾಡಿದ್ದಾಳೆ.
ನಮ್ಮ ಅಣ್ಣ ಯಾವಾಗ್ಲೂ ಸ್ಟಾರ್ ಪಳ ಪಳ ಅನ್ಬೇಕು. ಅದೊಂದು ಸ್ಟಾರ್ ಇಲ್ಲೊಂದು star, two brothers two stars.
ಹ್ಞೂ,
ಏನು?
ಸಾಕಮ್ಮ, ಸಕ್ಕತ್ತಾಗಿದೆ.
ಹ್ಞೂ
ಇದ್ರ ಮೇಲೆ ಮಾಡಿದ್ರೆ ಜಾತ್ರೆ ಆಗ್ಬಿಡುತ್ತೆ. ಏನಂತೀರಾ ಗೈಸ್?
ಜಾತ್ರೆ ಆಗಿದೆ.
ಹೌದು.
ಹೌದಾ? ಇಲ್ಲೇ ಇಟ್ಟೆ.
ಏ ಹಂಗೆ ಇರ್ಲಿ ಬನ್ನಿ.
ಬಾ, ದಿಂಬಿಡಿಸ್ಬೇಡ ಬಾ, ಆಮೇಲೆ ಇಂಬಿಡ್ಸೋಣ.
ಹಾಂ ಹಂಗೆ ಇರ್ಲಿ, ಏನು ಇದು ಮಾಡೋದು ಬೇಡ.
ಬಾಬುಜ್ಜಿ ವಿಡಿಯೋ ಲ್ಯಾಗ್ ಆಯ್ತದೆ ಬಾಬುಜ್ಜಿ. ಕಮಾನ್ ಕಮಾನ್.
Look at here.
ಯಪ್ಪ.
ಹಾಗೆ ನಿನ್ನ ಹೆಂಗೈತೆ ಸರಿ ಅಪ್ಪ ಅಂತ ರಿಯಾಕ್ಷನ್ ಹಾಳ್ಮಾಡ್ಬಿಟ್ಟ. ನಾನೇನು ಅಂತಾನೆ ಅನ್ಕೊಂಡಿದ್ದೆ. ಹೆಂಗಾಯ್ತು ಬುಜ್ಜಿ?
ಏನದು?
ಆ
Cake.
ಕೇಂಕೋ ಚೆನ್ನಾಗಿಲ್ಲ ಬುಜ್ಜಿ.
ಫ್ರೂಟ್ ಕೇಕ್. ರಂಜು ಅಲ್ಲಿ ರಂಜು ಅವಾಗ ಚೆನ್ನಾಗಿ ಕಾಣುತ್ತೆ ಬಾಯಲ್ಲಿ ಹೇಳ್ತೀನಿ.
ಏ ನೀನು ಇದು ಮಾಡ್ಬೇಡ, ಇರ್ಲೇ ಅಲ್ಲಿ ಕಳ್ಕೊತಾ ಇದ್ದೀನಿ.
ಏ ಸುಮ್ನಿರಕ್ಕ ಬೇಡ ಅಕ್ಕ, ಬಿಡು ಬೇಡ.
ಹ್ಮ್
ಹನಿ ಹಿಡ್ಕೊಂಡಿರಕ್ಕ, ತಗೊಂಡೋಗೋಣ.
ಅಲ್ಲಿ ಹಾಕ್ಬೇಕು, ತಿಂದು ಕಟ್ ಮಾಡ್ಬೇಕಾದ್ರೆ ಹಾಕೋಣ.
ಅಣ್ಣ ನಿಮ್ಗೆ ಹೆಂಗೆ ಅನ್ಸ್ತಣ್ಣ ಕೇಕು?
ಆಸಮಾಗಿದೆ.
ಆಸಮ್ಮಾಗಿದೆ. ನಿಂಗೆ ಹೆಂಗೆ ಅನ್ಸ್ತು? ಇನ್ನ ಸರಿಗೆ ಹೇಳ್ಬಿಡು, ನಂಗೆ ಡಿಸಪಾಯಿಂಟ್ ಮಾಡಬೇಡ ಅಂತ ಬಿಡ್ತೀನಿ.
ಸೊ ಇನ್ನ ಏನು ಇಲ್ಲ,
ಚೆನ್ನಾಗಿದೆ.
ಹಾಂ ಆ
ಏನು ಕಾಸು ಕೇಳಿದ ಆಸಮಾಗಿದೆ ಗೊತ್ತಾ?
ಹ್ಞೂ
ಪ್ರೀತಿ ಇದೆ, ಎಫರ್ಟ್
ಅಷ್ಟು ಎಫರ್ಟ್ ಕೊಟ್ಟಿರೋದು,
ಎಕ್ಸಾಕ್ಟ್ಲಿ.
ಪ್ರೀತಿ ಇದೆ, ಎಫರ್ಟ್ ಇದೆ.
ಅಷ್ಟು ಲವ್ ಕೊಟ್ಟಿರೋದು.
ಯಾ ಯಾ ನಾನು ಇಲ್ಲಿ ನೋಡಿ, ನಮ್ಮ ಅಕ್ಕನ ಆರ್ಟ್ನ ಹೆಂಗೆ ಕೂರ್ಸಿದ್ದೀನಿ ಮೇಲ್ಗಡೆ ತೇರು.
ಆದ್ರೂ ನೀನ್ ನಂಗೆ ಕೇಳೇ ಇಲ್ಲ ರಿವ್ಯೂನಪ್ಪ.
ಯಾಕ ಬರ್ತಾ ಇದ್ದೀನಿ ಸೋನು ಅವರಿಗೆ ಈಗ ಹೇಳಿ ಹೇಗಿದ್ದೆ?
ಚೆನ್ನಾಗಿದೆ, ಬಟ್ ನನ್ನ ಎಫರ್ಟು ನಿತಿನ್ ಅವ್ರ ಎಫರ್ಟ್ ಕಮ್ಮಿ. ನಿತಿನ್ ಅವ್ರ ಎಫರ್ಟ್ ಝೀರೋ, ನನ್ನ ಎಫರ್ಟ್ ಹಂಡ್ರೆಡ್ ಅಲ್ಲಿ ಒಂದು ಫಿಫ್ಟಿ.
ಹಾ.
ಇವ್ರು ಅಣ್ಣ ತಂಗಿ ಇಬ್ರು ಸೇರ್ ಮಾಡ್ರು, ಯಾಕಂದ್ರೆ ನಾನು ಗೊಂಬೆ ನೋಡ್ಕೊಂತಿದ್ದೆ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Come let's go. ಇವಾಗ ಲೆವೆನ್ ಟ್ವೆಂಟಿ ಅವ್ರಿಗೆ ಇಷ್ಟ ಆಗೋದು.
ಇವಾಗ ನಮಗಿಷ್ಟ ಆಗೋದಲ್ಲ, ನಮ್ಮ ಅಕ್ಕ ಏನೇ ಇದು ಅಂದ್ರು ಅಂತ.
ಈಗ ಕಾರಲ್ಲಿ ಹೋಗೋದಾ? ಈಗ ನೀವು ಕಾರಲ್ಲಿ ಇಲ್ಲಿ ಬಂದ್ರೆ ಹುಷಾರಾಯ್ತಾ?
ಇಲ್ಲ ಅಕ್ಕ ಹಂಗೆ ನನ್ನಲ್ಲ, she value the efforts. ಚಲೋ ಹೊರಡೋಣ.
ನೀನು ಹುಷಾರೋ
ನನ್ನ ನೋಡಕ್ ಆಗ್ತಾ ಇಲ್ಲ, ಇದು ಹಿಡ್ಕೊಳಕ್ ಆಗದೆ, ಹೊಟ್ಟೆ ನೋವು ತಡ್ಕೊಳಕ್ ಆಗದೆ.
ಅಂದ್ರೆ ಎತ್ಕೊಳ್ತೀನಿ.
ಓ ಎಷ್ಟು ಭಾರ ಐತೆ ಗೊತ್ತಾ?
ಕೆಲಸ ಮಾಡ್ತಾಯಿದ್ದೀಯ ಮಮ್ಮಿ?
ಹ್ಞೂ
ಹಾಂ, ಎಷ್ಟು ಟೈಮ್?
ಹನ್ನೊಂದು ಮುಕ್ಕಾಲು.
ಕರೆಕ್ಟಾಗಿ ಎಷ್ಟು ಟೈಮ್?
ಹನ್ನೊಂದು ಮುಕ್ಕಾಲು.
ಅಷ್ಟೇನಾ?
ಹ್ಞೂ
ಎಲ್ಲಿ? Eleven forty seven. Baby, ನೀನು ಇನ್ನೊಂದು ಹದಿಮೂರು ನಿಮಿಷದಲ್ಲಿ ಮೂವತ್ತೈದು ವರ್ಷ ಆಗುತ್ತೆ.
ಹ್ಞೂ
ಹೆಂಗಿದೆ
ಏನು ಹೆಂಗಿದೆ ಅಂದರೆ
ಲೈಫ್? ಹೆಂಗಿದೆ?
ಏನೋ ನಡೀತಾ ಇದೆ, ಏನೋ ನಡೀತಾ ಇದೆ.
ಹಾಂ, ಹಿಂಗೇನು ಅನಿಸುತ್ತೆ?
ಏನು ಅನ್ಸುತ್ತೆ ಅಂದರೆ
Happy where you are now, how you are now? ಖುಷಿ ಇದೆ ದೇವ್ರು ಹೆಂಗಿಟ್ಟಿದ್ದಾನೆ ಅನ್ನೋದ್ರಲ್ಲಿ
ವಾ, ಸಖತ್ತಾಗಿಟ್ಟ.
ಖುಷಿ.
ಹ್ಞೂ ನಾವು ಎಲ್ಲಿಂದ ಎಲ್ಲಿಗೆ ಬಂದಿದ್ದೀವಿ.
ಹ್ಞೂ
ಅಯ್ಯೋ, ತುಂಬ ಐಷಾರಾಮಿಗಿಂತ ಇದೇ ಚೆನ್ನಾಗಿದೆ.
ಹ್ಞೂ
ನಾವು ಫಸ್ಟ್ ಹೆಂಗಿದ್ವಿ, ಹೆಂಗಿದ್ವಿ, ಇವಾಗ ಹೆಂಗಿದ್ದೀವಿ, ಚೆನ್ನಾಗಿದೆ.
ಹ್ಞೂ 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 ನೀ ಅಂದ್ಕೊಂಡಿದ್ದ ಕನಸಲ್ಲೂ ಹಿಂಗೆಲ್ಲ ಇರ್ತೀನಿ ಅಂತ ಅವಾಗ?
ಏನಂತ ಅಂದ್ಕೊಂಡಿರಲಿಲ್ಲ.
ಹಾಂ, ಇಲ್ಲ.
ಕಷ್ಟ ಇತ್ತು.
ಹಾಂ.
ಆದರೂ ಅದರ ಊಟ ಸಿಗೋದು, ಒಂದೊತ್ತು ಊಟ ನಿದ್ದೆ ಎಲ್ಲ ಸಿಗೋದು.
ಹ್ಞೂ.
ಇವಾಗ ಅದಕ್ಕೆ ಎಲ್ಲ ಸಿಗ್ತೈತಿ ಇವಾಗ.
ಕಣ್ಣಿಗೆ ಬೇಕಾಗಿರೋದೆಲ್ಲ ತಗೋಬೋದು.
ಹ್ಞೂ
ಆ ಮಟ್ಟಕ್ಕೆ ದೇವ್ರು ಇಟ್ಟಿದ್ದಾನೆ.
ಹ್ಞೂ.
ಒಂದು ಮಟ್ಟಕ್ಕೆ ಖುಷಿ ಇದೆ. ವೀರು ಬಂದಮೇಲೆ ಹಾಂ ಇನ್ನೂ ಖುಷಿ.
ಇನ್ನೂ ಖುಷಿ, ಇನ್ನೂ ಖುಷಿ.
ಇವತ್ತು ವಿಶ್ ಮಾಡ್ದ, ಹೆಂಗೆ ಮಾಡ್ದ? ಪಾಪಿ ಯಾವು ಹ್ಞೂ ಪಾಪಿ ಯಾವು ಅಂತ ಮಲ್ಕೊಂಡಿದ್ದಾನೆ.
ಪಾಪಿ ಪಾಪಿ ಯಾವ ಮಲ್ಕೊ.
ಹ್ಞೂ, ಇವಾಗ ಮಲ್ದ ಒಮ್ಮಿ.
ಹ್ಞೂ.
ಒಂದು ಕಾಲು ಗಂಟೆ ಆಗಿದೆ ಅಷ್ಟೆ. ಏನು ಬೇಕು ಬೇಬಿ ಗಿಫ್ಟು?
ಏನು?
Birthday gift
ನಮಗೇನು ಗಿಫ್ಟ್?
ಹೇಳು
ಬೇಡ, ಏನು ಬೇಡ.
ಹೇಳು. ಬೇಡ, ನಾನೇ ಗಿಫ್ಟು ಅಭಿ.
ವೀರು
ವೀರುನೇ ವೀರುನೇ ಗಿಫ್ಟು. ಇನ್ನೇನು ಬೇಕು ನಿನಗೆ ಗಿಫ್ಟು?
ವೀರನ್ ಕೊಟ್ಟಿದ್ದಿಲ್ಲ, ಸಾಕು ಬಿಡು.
ಹ್ಞೂ,
ವೀರು.
ನೀನು ನಮ್ಮ ಪಾರ್ಟಿ ಕೊಡಿಸ್ಬೇಕಪ್ಪ ಗಿಫ್ಟ್ ಬೇಡ ಅಂದರೆ.
ನಾವು ದುಡ್ಡಿಲ್ಲಪ್ಪ.
ಇಷ್ಟೊತ್ತು ದೇವರು ಕಣ್ಣಿಗೆ ಬೇಕಾಗಿರೋ ತಗೊಳಗೆ ಇಟ್ಟವನೇ ಅಂದ್ಬಿಟ್ಟು ದುಡ್ಡಿಲ್ಲಪ್ಪ ಅಂದರೆ.
ದುಡ್ಡು ಬಂದಾಗ ಪಾರ್ಟಿ ಕೊಡಿಸು.
ಅಭಿ, ಇದು ಇದು ಎಷ್ಟನೇ ವರ್ಷದ ಬರ್ಡೇ ನನ್ನ ಜೊತೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಗೊತ್ತಾ ನಿನಗೆ?
ಒಂಬತ್ತಾ?
ಮದುವೆಗೆ ನೆಕ್ಸ್ಟ್ ತಿಂಗಳಿಗೆ ಎಂಟು ವರ್ಷ ಆಗುತ್ತೆ.
ಹತ್ತಾ?
ಹ್ಞೂ, ಹತ್ತು ವರ್ಷದಿಂದ ನೀನು ನನ್ನ ಜೊತೆ ಬರ್ಡೇ ಸೆಲೆಬ್ರೇಟ್ ಮಾಡ್ತಾಯಿದ್ದೀಯ, ಏನು ಅನಿಸುತ್ತೆ?
ಏನು ಅನ್ಸುತ್ತೆ ಅಂದರೆ?
ಏಜ್ ಆಯಿತು ಅನ್ಸುತ್ತಾ?
ಹ್ಞೂ, ವಯಸ್ಸಾಯ್ತು, ಏನು ಮಾಡೋದು.
Okay, count down start. ಈಗ ಒಂದು ರೀಲ್ಸ್ ಹಾಕ್ತೀನಿ, ಒಳ್ಳೆ ಒಂದು ಸಾಂಗ್ ಹಾಕಿ ಬರ್ಡೇ ವಿಶ್ ಮಾಡ್ತೀನಿ ಅಷ್ಟೇ.
ಪಬ್ಲಿಕ್ಕೆಲ್ಲ ಮಾಡಿಬಿಡ, ಮೂವತ್ತೈದು ಆಯ್ತಾ ಅಂತ.
ಏ ಹಂಗೆಲ್ಲ ಇರೋದನ್ನ ಹೇಳ್ಬೇಕು ಬೇಬಿ, ಸುಳ್ಳೆಲ್ಲ ಹೇಳ್ಬಾರ್ದು, ಡೌ ಮಾಡಬಾರ್ದು. ನೈಂಟಿ ಬಾರ್ನ್, ಮೂವತ್ತೈದು ವರ್ಷ ಆಗೋಯ್ತು.
ಹ್ಞೂ.
Cheers thirty five years.
ನಡಿ ನಡೀತಾ ಇದೆ, ನಡೀಲಿ ಬಿಡು.
Cheers to your thirty five years. Happy happy Abhi. ಮೇಗ್ ನನಗೂ ಮೂವತ್ತಾಗ್ಬಿಡುತ್ತೆ ಅಭಿ.
ಹ್ಞೂ.
ಅಮ್ಮ, ಆ ತರ್ಟಿ ನಂಬರ್ ಕೇಳೋಕ್ಕೆ ಒಂಥರ ದುಗ್ಗನ್ನುತ್ತೆ.
ಎಲ್ಲರಿಗೂ ವಯಸ್ಸಾಗುತ್ತಪ್ಪ, ವಯಸ್ಸಾಗ್ದಿರ ಹಾಗೆ ಇರುತ್ತೆ.
ಹ್ಞೂ, ಏನು ಮಾಡ್ಕ. ಹ್ಞೂ, ನೋಡೋಣ ಇವತ್ತು ಸುನಿ ಬರ್ಡೇ ಹೆಂಗೋಗುತ್ತೆ ಅಂತ.
ಹೇಗೋಗುತ್ತಂದರೆ
ತರ್ಸಿ ಇವಯ್ಯ ಏನು ಸೆಲೆಬ್ರೇಟ್ ಮಾಡ್ಕೊಡಲ್ಲ ಅಂತ ಇದ್ದಾನಲ್ಲ, ಏನು ಮಾಡೋದು ಏನು ಮಾಡೋದು?
ಏನು ವಯಸ್ಸಾಯಿತು ಬಿಡು ಸುಮ್ಮನೆ.
ಅಭಿ, ನೀನು ಬ್ಯಾನರ್ ಬೇಡ ಅಂತ ಇದ್ದೆ, ಇರು ಇವಾಗ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಒಂದು ಬ್ಯಾನರ್ ರೆಡಿ ಮಾಡ್ತೀನಿ.
ಸುಮ್ಮನೆ ಇದ್ದರೆ ಸರಿ ಆಯಿತಾ?
ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನಿಂದೊಂದು ಬ್ಯಾನರ್ ಹಾಕ್ತೀನಿ ಇರು.
ಬೇಡ.
ಹ್ಯಾಪಿ ಬರ್ಡೇ ಟು you, ಹುಟ್ಟುಹಬ್ಬದ ಶುಭಾಶಯಗಳು ಯಜಮಾನರೇ. ವಿಷ ವಿಶ್ ಏನು ಶುಭ ಕೋರುವರು ಹೆಂಡತಿ ಸ್ವಾತಿಗೌಡ, ಮಗ ವೀರ್, ಅವರ ಪೆಟ್ ಕುಕು.
ಹ್ಞೂ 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 ಹ್ಞೂ.
ಸ್ನೇಹಿತರು ಅಂತ ಎಲ್ಲರನ್ನೂ ಹಾಕಿ ಒಂದು ಬ್ಯಾನರ್ ರೆಡಿ ಮಾಡೋಣ ಇರ್ಬೇಕು. ಹ್ಞೂ ಅದಕ್ಕೊಂದು ಅಧ್ಯಕ್ಷ ಸಾಂಗ್ ಹಾಕ್ಬಿಡೋಣ.
ಹ್ಞೂ
ಓಕೆ, ಅಧ್ಯಕ್ಷನ ಸಾಂಗ್ ಹಾಕ್ಬೇಕು.
ಅಧ್ಯಕ್ಷ ಬೇರೆ.
ಬ್ಯಾನರ್ ಹೊಡ್ಸಿದ್ಮೇಲೆ ಆ ಥರ ಸಾಂಗ್ ಯಾವ್ದಾರು ಹಾಕಬೇಕು.
ನಾನು ಅಧ್ಯಕ್ಷ ಎಲ್ಲ ಈಗ.
Full full mass song. ಓ, ನಿನಗೆ ನಿನ್ನ ಚೈಲ್ಡ್ಹುಡ್ಡಲ್ಲಿ ಬರ್ಡೇ ಮಾಡ್ಕೊಂಡಿದ್ದು ಯಾವುದಾದ್ರೂ ಮೆಮೊರಿ ಇದೆಯಾ?
ಅದೇ ಸ್ಕೂಲಲ್ಲಿ ಚಾಕ್ಲೇಟ್ ಕೊಡಿಸ್ತಾಯಿದ್ರು ನಮ್ಮ, ಅದನ್ನು ಕಟ್ ಮಾಡಿ ಎಲ್ಲರಿಗೂ ಅರ್ಧ ಅರ್ಧ ಕೊಟ್ಕೊಂಬರ್ತಾಯಿದ್ರು.
ಹ್ಞೂ
ಗ್ಯಾಪ್ನ ಇದೆ.
ಏನು ಚಾಕ್ಲೇಟು?
Paris coffee bite.
ಹಾಂ, ಅದನ್ನು ಕಟ್ ಬೇರೆ ಮಾಡೋದಾ?
ಹಾಂ, ಆವಾಗ ನಮ್ಮದು ಬಡ್ಜೆಟ್ ಪ್ರಾಬ್ಲಮ್.
ಹಾಂ ಹಾಂ
ಒಂದು ಚಾಕ್ಲೇಟ್ ಕೊಡ್ತಾರೆ ನಮ್ಮ ಒಂದು ಇಪ್ಪತ್ತ ಐವತ್ತ, ಅದನ್ನು ಕಟ್ ಮಾಡಿ ಎಲ್ಲರಿಗೂ ಕೊಟ್ಕೊಂಬರ್ತಾರೆ.
ಹಾಂ ಹಾಂ ಅದೇ ಅದೇ ಆ ಥರ.
ಹ್ಞೂ
ಹಾಂ, ಆಮೇಲೆ ಕೇಕ್ ಕಟ್ ಮಾಡೋದು ಅದೆಲ್ಲ?
ಕೇಕು ಏನೋ ಗ್ಯಾಪ್ನ ಇಲ್ಲ ಕಟ್ ಮಾಡಿರೋದು.
ಹ್ಞೂ ಕೇಕ್ ಕಟ್ ಮಾಡಿಲ್ಲ.
ಗ್ಯಾಪ್ನ ಇಲ್ಲ, ಮಾಡಿದ್ರು ಮಾಡಿರ್ಬೋದು, ಮಾಡಿಲ್ಲ.
ಹ್ಞೂ ತುಂಬ ಚಿಕ್ಕ, ಅಂದರೆ ಒನ್ ಟೂ ಇಯರ್ಸಲ್ಲಿ ಮಾಡಿರ್ಬೋದೇನೋ.
ಅದು ಚಾಕ್ಲೇಟ್ ಕಟ್ ಮಾಡಿಬಿಟ್ಟು ನಮ್ಮ ಬೆಲ್ ಹೊಡಿತಾಯಿದ್ರು.
ಹ್ಞೂ
ಆ ಬೆಲ್ಲಲ್ಲಿ ಚಾಕ್ಲೇಟ್ನ ಕಟ್ ಹಿಂಗೆ ಹೊಡೆದು ಹಿಂಗೆ ಟೂಟ್ ಮಾಡಿ ಕೊಡೋರು ನಮಗೆ ನಮ್ಮ ಮಿಸ್ಸು.
ಹ್ಞೂ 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 ಹ್ಞೂ
ನಾನೆಲ್ಲ ಸ್ಕೂಲಲ್ಲಿ ಇರೋರಿಗೆಲ್ಲ ಕೊಟ್ಕೊಂಬಂದಿದ್ದು ಅದೊಂದು ಗ್ಯಾಪ್ನ ಇದೆ.
ಹ್ಞೂ
ಆ ಪ್ಯಾರಿಸ್ ಚಾಕ್ಲೇಟ್ನ ಅರ್ಧ ಮಾಡಿ ಎಲ್ಲರಿಗೂ ಅರ್ಧ ಅರ್ಧ ಕೊಟ್ಕೊಂಬರ್ತಾಯಿದ್ವಿ.
ಹ್ಞೂ
ಒಬ್ಬ ದುಡ್ಡಿರೋರೆಲ್ಲ ಒಂದೊಂದು ಕೊಡೋರು, ನಾವು ದುಡ್ಡಿಲ್ದಿರೋರು ನಮ್ಮಂಥವ್ರು ಎಷ್ಟೊಂದು ಜನ ಇದ್ದರು, ದುಡ್ಡಿಲ್ದಿರೋರು ಅರ್ಧ ಅರ್ಧ ಮಾಡಿಕೊಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಕಾಫಿ ಬೈಟ್ನ ಹಿಂಗೆ ಕೈಯಲ್ಲಿ ಮುರಿತಾಯಿದ್ವಿ.
ಹ್ಞೂ
ಪ್ಯಾರಿಸ್ ಚಾಕ್ಲೇಟ್ನೆಲ್ಲ ಹೊಡಿಬೇಕಿತ್ತು. ಪ್ಯಾರಿಸ್ ಚಾಕ್ಲೇಟ್ ಕೇಳಿದ್ಯಾ?
ಇಲ್ಲ ಒಮ್ಮೆ ಇಲ್ಲ ಇಲ್ಲ,
ಗ್ರೀನ್ ಕಲರ್ ರ್ಯಾಪರು. ಅವಾಗ ಅದು ಐದು ಪೈಸಾ.
ನನಗೆ ಈ ಎಕ್ಲೇರ್ಸ್ ಅದೆಲ್ಲ ಗೊತ್ತು.
ಅದು ಇತ್ತು eclairs ಇತ್ತು, Eclairs Eclairs ಇರಲಿಲ್ಲ, ಮೆಲೋಡಿ ಇತ್ತು.
I don't remember Paris chocolate. Maybe ನಿಮ್ಮ ಟೈಮಲ್ಲಿ ಇತ್ತು ಅನಿಸುತ್ತೆ, ನಮ್ಮ ಟೈಮಲ್ಲಿ ಅಷ್ಟು ಅದು ಇರಲಿಲ್ಲ ಜಾಸ್ತಿ.
ಮೆಲೋಡಿ, ಮ್ಯಾಂಗೋ ಬೈಟು, ಪ್ಯಾರಿಸ್.
ಹಾಂ, ನಮ್ಮದ್ರಲ್ಲೂ ಮ್ಯಾಂಗೋ ಬಾಯ್ ಬೈಟ್ ಇತ್ತು, ಎಕ್ಲೇರ್ಸ್ ಇತ್ತು.
ಹ್ಞೂ
ಆಮೇಲೆ ಇನ್ನೊಂದು ನೀನು ಯಾವ್ದು ಹೇಳಿದ್ದು?
ಮೆಲೋಡಿ,
ಮೆಲೋಡಿನೂ ಇತ್ತು, ಅದು ತಿಂದಿದ್ದೀನಿ, ಅದು ಇತ್ತು.
ಕಾಫಿ ಬೈಟ್,
ಪ್ಯಾರಿಸೇ ನಾನು ಕೇಳಿಲ್ಲ ಯಾವುದು ಅಂತ.
ಪ್ಯಾರಿಸ್ ಚಾಕ್ಲೇಟ್ ಕೇಳಿಲ್ಲ,
ಇನ್ನೊಂದು ಕಿಸ್ಮಿ ಅದೊಂದು ಇತ್ತು.
ಅದು ಇತ್ತು.
ಹ್ಞೂ
ಪ್ಯಾರಿಸ್ ಐದು ಪೈಸಾ, ಆಮೇಲೆ ನಾಲ್ಕಣಿ, ಆಮೇಲೆ ಐದು ಪೈಸೆ ಆಯಿತು, ಆಮೇಲೆ ಹೊಟ್ಟೆ ಹೊಡ್ತು.
ಇಲ್ಲ, ನಾನು ಫಿಫ್ಟಿ ಪೈಸಾ ಒನ್ ರುಪೀದು ಗೊತ್ತು, ಏನು ನಾಲ್ಕಣೆ ಐದು ಐದು ಪೈಸದೆಲ್ಲ ನಂಗೆ ಗೊತ್ತಿಲ್ಲ,
ಆವಾಗ ಅದೇ ಅದೇ ಐದು ಪೈಸಲ್ಲಿ ಓಡ್ತಾಯಿತ್ತಲ್ಲ.
ಅಷ್ಟು ನೆನಪಿಲ್ಲ.
ಹಾಂ, ಚಾಕ್ಲೇಟ್ ಇಷ್ಟು ಬಂದು.
ಅಭಿ, ನಾನು ಸ್ಕೂಲಲ್ಲಿ ಬರ್ಡೇನೇ ಮಾಡ್ಕೊಂಡಿಲ್ಲ ಅಭಿ. ಮೇಯಲ್ಲಿ ಸಮ್ಮರ್ ಹಾಲಿಡೇಲಿ ನನ್ನ ಬರ್ಡೇ ಬಂದ್ಬಿಡೋದು ಪ್ರತಿ ವರ್ಷ.
ಹ್ಞೂ
ಎಂಥ ಗೋಳು ಗೊತ್ತಾ, ಬೇಜಾರು. ಅದಕ್ಕೆ ಮಕ್ಕಳು ಏಪ್ರಿಲಲ್ಲಿ ಮೇಯಲ್ಲಿ ಹುಟ್ಟಬಾರ್ದು. ಪಾಪ ಅವ್ರ ಸ್ಕೂಲಲ್ಲಿ ಸೆಲೆಬ್ರೇಟ್ ಮಾಡೋಕ್ಕೆ ಆಗಲ್ಲ.
ಒಳ್ಳೇದಲ್ಲ, ದುಡ್ಡು ಉಳಿತೈತೆ.
ಸುಮ್ಮನೆ ಬೇಬಿ, ಅದೊಂದು ಮೆಮೊರಿ ಇರಬೇಕು. ಅವ್ರ ಫ್ರೆಂಡ್ಸ್ ಎಲ್ಲ ಸೆಲೆಬ್ರೇಟ್ ಮಾಡ್ಕೋತಾ ಇರ್ತಾರೆ, ಇವ್ರ ಬರ್ತಡೇ ಬಂದಾಗ ಸಮ್ಮರ್ ಹಾಲಿಡೇಸ್ ಹೋಗ್ಬಿಡುತ್ತೆ. ನನ್ನ ತಮ್ಮನ ಬಿಂದು ಬರ್ಡೇ ಸೆಲೆಬ್ರೇಟ್ ಮಾಡಿಲ್ಲ, ನಂದು ಮಾಡಲ್ಲ. ಅವನದು ಏಪ್ರಿಲ್, ನಂದು ಮೇ.
ಹ್ಞೂ
ಇಬ್ಬರು ಬರ್ಡೇ ಟೈಮಲ್ಲೂ ಸಮ್ಮರ್ ಹಾಲಿಡೇಸ್ ಬೇಬಿ. ಹುಟ್ರೆ ಜೂನ್, ಜುಲೈ, ಜನ್ವರಿ, ಫೆಬ್ರವರಿ ಹುಟ್ಟಬೇಕು. ಮಾರ್ಚಲ್ಲಿ ಹುಟ್ಟಬಾರ್ದು ಬಿ ಎಕ್ಸಾಮು, ಆವಾಗಲೂ ನೆಟ್ಟಿಗೆ ಸೆಲೆಬ್ರೇಟ್ ಮಾಡ್ಕೊಳಕ್ಕಾಗಲ್ಲ.
ಹ್ಞೂ.